ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಹೇಳಿಕೆ ನೀಡಿದರು. ಗದಗ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಇದೆ, ಪಂಚಮಸಾಲಿ ಪೀಠಗಳಿವೆ. ಅವುಗಳ ನಿರ್ಣಯಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಗೊಂದಲಕ್ಕೆ ಎಡೆ ಮಾಡಿ ಕೊಡಬೇಡಿ, ಗೊಂದಲಕ್ಕೆ ಒಳಗಾಗಬೇಡಿ ಅಂತ ಪಂಚಮಸಾಲಿ ಸಮಾಜದವರಿಗೆ ಕಿವಿಮಾತು ಹೇಳಿದರು.
22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಏನು ಅನೇಕ ಜಿಲ್ಲೆಗಳಿದು 12ನೇ ಜಿಲ್ಲೆ ಇದು ನಾವು ಪ್ರವಾಸ ಮಾಡ್ತಾ ಇರೋದು. ಇನ್ನು 8 ಜಿಲ್ಲೆಗಳು ನಾವು ಪ್ರವಾಸ ಮಾಡಬೇಕಾಗಿದೆ. ಆ ಎಲ್ಲವನ್ನು ಪ್ರವಾಸವನ್ನು ಮಾಡಿ ಎಲ್ಲ ಜಿಲ್ಲಾ ಮಟ್ಟಕ್ಕೆ ಹೋಗಿ ಭಕ್ತರ ಜೊತೆಗೆ ಸಮಾಲೋಚನೆಯನ್ನು ಮಾಡ್ತಾ ಇದ್ದೇವೆ. ಆರಂಭದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಏನಿತ್ತು, ಅವರು 1400 ಜಾತಿ ಪಟ್ಟಿಯನ್ನು ಮಾಡಿತ್ತು. ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಅವರು ಅದನ್ನು ಬಿಡುಗಡೆ ಮಾಡಿದರು, ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು. ಇನ್ನೂ ಕೆಲವು ಯಾವುದಾದ್ರೂ ಜಾತಿಗಳು ಬಿಟ್ಟಿದ್ದರೆ ಅವುಗಳನ್ನ ನೀವು ಮತ್ತೆ ಪರಿಷ್ಕರಿಸ್ತೀವಿ, ಅದಕ್ಕೆ ಏನಾದರೂ ಇದ್ದರೆ ಅರ್ಜಿಗೆ ಸಲ್ಲಿಸಿ ಅಂತ ಹೇಳಿದರು. ಅದು ಅರ್ಜಿ ಸಲ್ಲಿಸಿದ ಮೇಲೆ ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಗ್ರಂಥ ಇದು. ಇದು ಅಂತಿಮ, ಇನ್ನೂ ನಮಗೆ ಮಾಹಿತಿ ಇಲ್ಲ. ಮೊದಲು 1400 ಇದ್ದು ಈಗ 61 ಜಾತಿಗಳು ಸೇರಿದ್ದಾವೆ. 1561 ಅಂದರೆ 161 ಜಾತಿಗಳು ಇದರಲ್ಲಿ ಹೆಚ್ಚಿಗೆ ಸೇರಿದ್ದಾವೆ ವಿವಿಧ ಪತ್ರಿಕೆಗಳಲ್ಲಿ ಕೊಟ್ಟ ಅದರಲ್ಲಿ. ಮೊದಲಲ್ಲಿ 2 ಕಡೆಗೆ ಪಂಚಮಸಾಲಿ ಅಂತ ಇತ್ತು. 1010ರಲ್ಲಿ ಪಂಚಮಸಾಲಿ ಲಿಂಗಾಯತ್ ಅಂತಿತ್ತು, ಇನ್ನೊಂದು 1367ರಲ್ಲಿ ವೀರಶೈವ ಪಂಚಮಸಾಲಿ ಅಂತಿತ್ತು. ಅದರ ಪ್ರಕಾರ ಎರಡಲ್ಲಿ ಏನು ಬರೆಸಬೇಕು ಅನ್ನುವಂಥದ್ದು ಸಲುವಾಗಿ ನಾವು ಇಡೀ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಪ್ರವಾಸವನ್ನು ಮಾಡಿದೆವೆ. ನಿನ್ನೆ ಬಂದದರಲ್ಲಿ ಮತ್ತೊಂದು ಪಂಚಮಸಾಲಿ ಇನ್ನೊಂದು ಆ್ಯಡ್ ಆಗಿದೆ. ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಆ್ಯಡ್ ಮಾಡಿದ್ದಾರೆ. ಅದರ ನಂಬರು 538 A538 ಅಂದರೆ ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಅಧಿಕೃತವಾಗಿ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ಹಿಂದುಳಿದ ವರ್ಗ ಎಲ್ಲಿಂದ ಇದು ಪಂಚಮಸಾಲಿ ತಂತು ಜೈನರಲ್ಲಿ ಅಂತ ಗೊತ್ತಿಲ್ಲ. ಬಹುತೇಕ ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಲಿ ಕೂಡ ಪಂಚಮ್ರ ಅಂತ ಕರೀತಾರೆ. ಪಂಚಮನು ಕೂಡ ಇಲ್ಲಿ ಇದೆ, ಅಲ್ಲ ಅಲ್ಲ ಅದು ಕೂಡ ಇದೆ. ಇದು ಜೈನ ಪಂಚಮನೂ ಕೂಡ ಇದರಲ್ಲಿ ಮತ್ತೊಂದು ಹೆಸರಿದೆ. ಇದರಲ್ಲಿ ಜೈನ ಪಂಚಮ ಅನ್ನೋದು 520ರಲ್ಲಿ ಜೈನ ಪಂಚಮ ಅಂತಿದೆ, ಜೈನ ಪಂಚಮ ಅಂತೂ ಇದೆ. ಮತ್ತು 538ರಲ್ಲಿ ಜೈನ ಪಂಚಮಸಾಲಿ ಅಂತಿದೆ. ಸೊ ಹೊಸದಾಗಿ ಮತ್ತೆ ಪಂಚಮಸಾಲಿಗಳು ಜೈನರು ಯಾವಾಗಾದರೂ ಅನ್ನುವಂಥದ್ದು, ಅಥವಾ ಜೈನರು ಪಂಚಮಸಾಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸ್ವಲ್ಪ ಇದ್ರ ಬಗ್ಗೆ ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆಗೆ ಚರ್ಚೆ ಮಾಡಬೇಕು. ಇವು ಯಾವುದನ್ನು ನೀವು ಸಮೀಕ್ಷೆ ಮಾಡುವ ಪೂರ್ವದಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಬೇಕು. ಅದು ಬಹಳ ಮುಕ್ತವಾಗಿ ಇದರಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಈಗಾಗಲೇ ನಮ್ಮ ಸೋಮನಗೌಡ ಪಾಟೀಲ್ರವರು ಹೇಳಿದ ಹಾಗೆಯೇ ಪಂಚಮಸಾಲಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಇದು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ಅವರ ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ. ವೀರಶೈವ ಮಹಾಸಭಾಕ್ಕೂ ಮತ್ತು ಪಂಚಮಸಾಲಿ ಜಾತಿಗಣತಿ ವಿಷಯದಲ್ಲಿ ಅವರಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ಅವರ ಹೇಳಿಕೆಗಳಿಗೆ ಯಾವುದೇ ಪುರಸ್ಕರಿಸುವ ಅವಶ್ಯಕತೆ ಇಲ್ಲ. ಎರಡನೇದು, ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ಪಂಚಮಸಾಲಿ ಸಂಘಕ್ಕೂ ಸಂಬಂಧವಿಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ವೀರಶೈವ ಮಹಾಸಭಾಕ್ಕೂ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಆಗಲಿ, ಇನ್ನು ಯಾವುದೇ ಮಠಾಧಿಪತಿಗಳ ಒಕ್ಕೂಟ ಅದಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಅಂತಿದೆ. ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿ ಪೀಠಗಳಿದ್ದಾವೆ. ಆ ಪೀಠಗಳು ಮತ್ತು ಸಂಘ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ಲಿಕ್ಕೆ ಹೋಗಬೇಡಿ, ಗೊಂದಲಕ್ಕೆ ಒಳಗಡೆ ಆಗ್ಲಿಕ್ಕೆ ಹೋಗಬೇಡಿ. ಇದು ಕ್ಲಾರಿಟಿ ಹೇಳ್ತಾ ಇದ್ದೀವಿ ನಾವು. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಾಗನೇ 17ನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಾವು ಒಂದು ನಿರ್ಣಾಯಕ ಸಭೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕೂಡಲ ಸಂಗಮ ಗುರುಗಳು, ನಾವು ಮತ್ತು ನಮ್ಮ ಸಮಾಜದ ಎಲ್ಲ ಹಿರಿಯರು, ಅದು ಸಮಾಜವನ್ನು ಇಲ್ಲಿವರೆಗೆ ಕಟ್ಟಿರುವಂಥ ಎಲ್ಲ ಹಿರಿಯರು, ರಾಜಕೀಯ ಮುತ್ಸದ್ದಿಗಳು, ಕಾನೂನು ಸಲಹೆಗಾರರು, ಶಿಕ್ಷಣ ತಜ್ಞರು, ನೌಕರರು, ಯುವಕರು ಮತ್ತು ಮಹಿಳಾ ಮಣಿಗಳು ಎಲ್ಲರನ್ನು ಒಳಗೊಂಡಂತೆ ಒಂದು ನಿರ್ಣಾಯಕ ಸಭೆಯನ್ನು ಹುಬ್ಬಳ್ಳಿಯಲ್ಲಿ 17ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ನಾವು ನಡೆಸ್ತಾ ಇದ್ದೇವೆ. ಈಗಾಗಲೇ ಅದರ ಬಗ್ಗೆ ಮಾತುಕತೆ ಆಗಿದೆ.
ಇವತ್ತು ಅಥವಾ ನಾಳೆ ಅದನ್ನು ಅಧಿಕೃತವಾಗಿ ನಾವು ಹೊರಡಿಸ್ತೇವೆ, ಪತ್ರಿಕೆಗಳ ಮೂಲಕ ಅದನ್ನು ಹೇಳ್ತೇವೆ. ಹಾಗಾಗಿ ಅದಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ಅದಕ್ಕೆ ಸಂಬಂಧಪಟ್ಟಂಥವ್ರು ಎಲ್ಲರಿಗೂ ಆಹ್ವಾನವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಈ ವಿಚಾರದಲ್ಲಿ ನಾವು ಒಂದಾಗುವಂಥ ಅವಶ್ಯಕತೆ ಇದೆ. ಇದು ನಮ್ಮ ಸಲುವಾಗಿ ನಾವು ಒಂದಾಗುವುದಲ್ಲ, ಮುಂದಿನ ಪೀಳಿಗೆ ಸಲುವಾಗಿ ನಾವು ಒಂದಾಗಬೇಕಾಗಿದೆ. ನಮ್ಮ ಮಕ್ಕಳು, ನಮ್ಮ ಯುವಕರು ಒಳ್ಳೆ ಉದ್ಯೋಗ ಸಿಗಬೇಕು, ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು. ನಮ್ಮ ಸಮುದಾಯ ರೈತಾಪಿ ಸಮುದಾಯ. ಇಲ್ಲಿವರೆಗೆ ನಮ್ಮ ಸಮುದಾಯವನ್ನು ಎಲ್ಲರೂ ಉಪಯೋಗಿಸ್ಕೊಂಡಿದ್ದಾರೆ. ಇಲ್ಲಿವರೆಗೆ ನಾವು ಉಪಯೋಗದ ವಸ್ತುವಾಗಿದ್ದೇವೆ. ಇನ್ನು ಮುಂದೆ ನಾವು ಉಪಯೋಗದ ವಸ್ತು ಆಗಬಾರದು. ನಮ್ಮನ್ನು ಉಪಯೋಗಿಸ್ಕೊಂಡು ಎಲ್ಲರೂ ತಮ್ಮ ತಮ್ಮ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ, ತಮ್ಮ ತಮ್ಮ ಸ್ವಜಾತಿಗಳಿಗೆ ಅನುಕೂಲವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲೇ ಮ್ಯಾಕ್ರೋ ಕಮ್ಯುನಿಟಿ ಅಂತಂದರೆ ಲಿಂಗಾಯತರಲ್ಲಿ ಪಂಚಮಸಾಲಿ ಸಮುದಾಯ. ಲಿಂಗಾಯತರಲ್ಲಿ ನೂರಾರು ಒಳಪಂಗಡಗಳಲ್ಲಿ 80% ಜನಸಂಖ್ಯೆ ಇರುವಂತಹದ್ದು ನಮ್ಮ ಪಂಚಮಸಾಲಿ ಸಮುದಾಯ. ಹಾಗಾಗಿ ಇಂಥ ಸಮುದಾಯವನ್ನು ಮೈಕ್ರೋ ಕಮ್ಯುನಿಟಿಯವರು, ಯಾರು ಕಮ್ಯುನಿಟಿ ತುಂಬ ಸಣ್ಣದಿದೆ ಅವರು ಇಲ್ಲಿವರೆಗೆ ನಮ್ಮನ್ನು ಆಳ್ತಾ ಇದ್ದಾರೆ. ಅವರು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಇನ್ನು ಮುಂದೆ ಅದೆಲ್ಲ ಹೋಗಬೇಕು. ನಮಗೆ ಮೂಲವಾಗಿ ಪಂಚಮಸಾಲಿ ಸಂಘವೇ ನಿರ್ಣಾಯಕ, ಪಂಚಮಸಾಲಿಯ ಧರ್ಮಪೀಠಗಳೇ ಧರ್ಮಪೀಠಗಳು, ಆ ಪಂಚಮಸಾಲಿ ಪೀಠಾಧ್ಯಕ್ಷರೇ ನಮ್ಮ ಪೀಠಾಧ್ಯಕ್ಷರು ಅಂದ್ಕೊಂಡು ಇವಾಗ ನಾವೆಲ್ಲರೂ ಒಂದು ನಿರ್ಣಾಯಕ ಸಭೆಯನ್ನು ಮಾಡಿ ನಾವಲ್ಲಿ ಘೋಷಣೆಯನ್ನು ಮಾಡ್ತೇವೆ. ಧರ್ಮದ ಕಾಲಮ್ನಲ್ಲಿ ಏನು ಬರಿಬೇಕು, ಜಾತಿ ಕಾಲಮ್ನಲ್ಲಿ ಏನು ಬರಿಬೇಕು, ಯಾಕಂದರೆ ಇದೆಲ್ಲವೂ ಡಿಜಿಟಲೈಸ್ ನಡೀತಾ ಇದೆ. ಇದು ಒಂದು ಬುಕ್, ಹಿಂಗೆ ಪ್ರತಿಯೊಬ್ಬರಿಗೂ ಒಂದೊಂದು ಬುಕ್ ಕೊಡೋಕ್ಕಾಗಲ್ಲ. ಇದು ಈಗಾಗಲೇ ಅನೇಕ ಜಿಲ್ಲೆಗಳಲ್ಲಿ ಟ್ರೈನಿಂಗ್ ನಡೆದಿದೆ. ಅನೇಕ ಜನ ಪಂಚಮಸಾಲಿಯವರು ಕೂಡ ಟ್ರೈನಿಂಗಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಜೊತೆ ನಾವು ಸಮಾಲೋಚನೆ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲ ಡಿಜಿಟಲ್ ಆಗತ್ತೆ. ನೀವು ಏನನ್ನು ಬರೆಸ್ಬೇಕು, ಇದರಲ್ಲಿ ಎರಡು ಮೇಜರ್ ಆಗಿದೆ. ಈಗ ಅದು ನಂಬರ್ ಕೂಡ ಚೇಂಜ್ ಆಗಿದೆ. ಇದರಲ್ಲಿ ಎರಡು ಕಡೆಗೆ ಪಂಚಮಸಾಲಿಯನ್ನು 0868 A0868ರಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಿದೆ. ಇನ್ನೊಂದು A1526 ಅಂದರೆ 1526ರಲ್ಲಿ ವೀರಶೈವ ಪಂಚಮಸಾಲಿ ಅಂತಿದೆ. ಎರಡು ಕಡೆಗೆ ಇದರಲ್ಲಿ ಬಂದಿದೆ. ಅಂದರೆ ಇದರಲ್ಲಿ ಏನನ್ನು ಬರೆಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ನಾವು ಸಮಾಲೋಚನೆ ಮಾಡ್ತಾ ಇದ್ದೇವೆ. ಬರೀ ಸಮಾಲೋಚನೆ ಮಾಡ್ತಾ ಇಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೇವೆ. ಅವ್ರ ಸಹಿಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಅವರು ಏನನ್ನು ಬರೆಸಬೇಕು ಅಂತ ಹೇಳ್ತಾ ಇದ್ದಾರೆ ಅದೆಲ್ಲವನ್ನು ಪಟ್ಟಿಯನ್ನು ಮಾಡ್ತಾ ಇದ್ದೇವೆ. ಈಗ ಆಗಿರುವ 11 ಜಿಲ್ಲೆಗಳಲ್ಲಿ ಇದೇ ಥರ ಪ್ರಕ್ರಿಯೆ ನಡೆದಿದೆ. ಇವತ್ತು ನಾವು ಗದಗ ಜಿಲ್ಲೆಯಲ್ಲಿದ್ದೇವೆ. ಗದಗ ಜಿಲ್ಲೆಯ ಇದು ಈ ಪತ್ರಿಕಾಗೋಷ್ಠಿ ಆದಮೇಲೆ ಒಂದು ಸಮಾಲೋಚನೆ ಮಾಡ್ತೀವಿ, ಅವರ ಹೇಳಿಕೆಯನ್ನು ಪಡ್ಕೊತೀವಿ. ಇದರ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು, ಸಂಘದ ಹಿರಿಯರು, ಎಲ್ಲ ಉಪಾಧ್ಯಕ್ಷರು ಎಲ್ಲರೂ ಇದ್ದಾರೆ, ಎಲ್ಲ ಟೀಮ್ ಇದೆ ನಮ್ಮ ಜೊತೆಗೀಗ. ಇಲ್ಲಿ ಆಲ್ರೆಡಿ ಈಗಾಗಲೇ ಬಂದಿದ್ದಾರೆ ವಿವಿಧ ತಾಲೂಕು ಅಧ್ಯಕ್ಷರು. ಇವರ ಹೇಳಿಕೆ ತೆಗೆದುಕೊಂಡು ಕೊನೆಗೆ 17ನೇ ತಾರೀಕು ನಾವೆಲ್ಲ 16ನೇ ತಾರೀಕು ಹರಿಹರ ಪಂಚಮಸಾಲಿ ಪೀಠದಲ್ಲಿ ಒಂದು ಸಭೆ ಇದೆ.
ಅಲ್ಲಿ ನಮ್ಮ ಸಂಘದ ಸದಸ್ಯರು, ಟ್ರಸ್ಟಿಗಳು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ತವೆ. ಅಲ್ಲಿ ತೆಗೆದುಕೊಂಡು ಕೊನೆಗೆ 17ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ನಿರ್ಣಾಯಕ ಸಭೆಯನ್ನು ಮಾಡ್ತೇವೆ. ಆ ಸಭೆಯಲ್ಲಿ ಸ್ಪಷ್ಟತೆಯನ್ನು ನಾವು ಜನಗಳಿಗೆ ಹೇಳ್ತೀವಿ. ಅದಕ್ಕೆ ಪುನಃ ಪುನಃ ಹೇಳ್ತಾ ಇದ್ದೀವಿ, ನೀವು ಯಾವುದೇ ರೀತಿ ಗೊಂದಲಗಳಿಗೆ ಒಳಗಡೆ ಹಾಕೋಬೇಡಿ. ಪಂಚಮಸಾಲಿ ಪೀಠಗಳು ಮತ್ತು ಸಂಘ ಏನು ಹೇಳ್ತದೆ ಅದನ್ನು ನೀವು ಅನುಸರಿಸಬೇಕು ಅಂತ ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಈಗಾಗಲೇ ಹಿಂದೆ 2014ರಿಂದ 17ರವರೆಗೆ ಏನು ಜಾತಿ ಸಮೀಕ್ಷೆ ಆಗಿತ್ತು, ಸಾಮಾಜಿಕ ಮತ್ತು ಶೈಕ್ಷಣಿಕ, ಅದರಲ್ಲಿ ಪಂಚಮಸಾಲಿ ಸಂಖ್ಯೆ ತೋರಿಸಿದ್ದೆ 10,56,000 ಸಮಥಿಂಗ್. ನಾವು 1994ರಲ್ಲಿ ನಮ್ಮ ಜನಸಂಖ್ಯೆ ಇರೋದು 84 ಲಕ್ಷ ಪಂಚಮಸಾಲಿದು. ಈಗ ಸಂಘ ಆರಂಭವಾಗಿ 31 ವರ್ಷ ಆಗಿದೆ. ಜನಸಂಖ್ಯೆ ಹೆಚ್ಚಾಗತ್ತೆ, ಕಡಿಮೆ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದೊಂದು ಅವೈಜ್ಞಾನಿಕ ತನಿಖೆ ಸಮೀಕ್ಷೆ ಆಗಿತ್ತು. ಅದನ್ನು ಎಲ್ಲರೂ ಕೂಡ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಅದನ್ನು ತಿರಸ್ಕಾರ ಆದಕ್ಕೇ ಪುನರ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು ನಿಮ್ಗೆ ನೆನಪಿರಲಿ, ಇದು ಕೇವಲ 15 ದಿನದಲ್ಲಿ ಆಗುವಂಥದ್ದಲ್ಲ. 15 ದಿನದಲ್ಲಿ ಇದಕ್ಕೆ ತಿಂಗಳಾನುಗಟ್ಟಲೆ, ಯಾಕಂದರೆ 6-7 ಕೋಟಿ ಜನಸಂಖ್ಯೆ ಇದೆ. ಆ ಎಲ್ಲ ಜನಸಂಖ್ಯೆಯಲ್ಲಿ ನೀವು ಮೊನ್ನೆ ಪರಿಶಿಷ್ಟ ಜಾತಿ ಅಂದರೆ SC ಅವ್ರದ್ದು ಒಳಪಂಗಡ ಕುರಿತು ಆಗಾಗಲೇ ಅವರು ಸಮೀಕ್ಷೆ ಮಾಡಿ ಅವ್ರನ್ನ ಹೊರತುಪಡಿಸಿದ್ರು ಕೂಡ ಕಡಿಮೆ ಅಂದರೆ 5.5 ಕೋಟಿ ಜನಸಂಖ್ಯೆ 15 ದಿನದಲ್ಲಿ ಹೇಗಾಗುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಇದೆ. ಹಾಗಾಗಿ ಇದು ಯಾರೂ ಕೂಡ ಗೊಂದಲಗೊಳಕ್ಕೆ ಹೋಗಬೇಡ್ರಿ. ನಮ್ಮ ಭಕ್ತರು ನೀವೆಲ್ಲ ಜಾಣರಾಗಬೇಕು. ಮತ್ತು ನಾವೇನು ಹೊರಡಿಸ್ತೀವಿ 17ನೇ ತಾರೀಕು ಎಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡಿ ಏನು ಇದನ್ನು ಮಾಡ್ತೀವಿ, ಅದನ್ನು ಫೈನಲ್ ಆಗಿ ಸ್ವೀಕಾರ ಮಾಡಬೇಕು. ಅದಕ್ಕೇ ಅದು ನಿರ್ಧಾರಗಳು ಒಂದೇ ಆಗಿರ್ತದೆ ನಮ್ಮ ಎರಡೂ ಪೀಠಗಳು, ಯಾಕಂದರೆ ನಾವೆಲ್ಲ ಒಂದೇ ಇದ್ದೀವಿ. ನಮ್ಮ ಪ್ರಕಾರ ಅಂತಲ್ಲ, ಅದಕ್ಕೆ ಸಮಾಲೋಚನೆ ಮಾಡ್ತಾ ಇದ್ದೀವಿ, ಅಭಿಪ್ರಾಯ ಸಂಗ್ರಹ ಮಾಡ್ತಾ ಸಮಾಲೋಚನೆ ಮಾಡ್ತಾ ಇದ್ದೀವಿ. ಈಗಾಗಲೇ 11 ಜಿಲ್ಲೆ, 10 ಜಿಲ್ಲೆ ಆಗಿದೆ, ಈಗ 11 ಜಿಲ್ಲೆ ಆಗಿದೆ, ಈಗ 12 ಜಿಲ್ಲೆ ಇಲ್ಲಿ ಬಂದು ಇಲ್ಲಿ ಭಕ್ತರದ್ದೇನಿದ್ದಾವೆ ಅವ್ರು ತಿಳ್ಕೊಂಡು ನಿರ್ಣಯವನ್ನು ಪ್ರಕಟ ಮಾಡ್ತೀವಿ. ಅದಕ್ಕೆ ಬೇರೆ ಯಾರು ಹೇಳಿದಕ್ಕೆ ಹೇಳಿಕೆ ಮಹತ್ವ ಇಲ್ಲ. ಹೌದು, ಕೊಟ್ಟಿದ್ವಿ, ಕೆಲವರು ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಎಕ್ಸ್ಟ್ರಾ ಒಂದು ಮತ್ತೊಂದು ಸೇರಿದೆ, ಜೈನ ಪಂಚಮಸಾಲಿ ಅಂತ ಸೇರಿದೆ. ಯಾಕೆ ಸೇರಿದೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಮತ್ತೆ ನಾವು ಪರಿಶೀಲನೆ ಮಾಡಿಸ್ತೇವೆ. ವಿರೋಧ ಅಂತಲ್ಲ, ಅದಕ್ಕೂ ನಮ್ಗೆ ಸಂಬಂಧವಿಲ್ಲ, ವಿರೋಧ ಮಾಡೋ ಅವಶ್ಯಕತೆ ಇಲ್ಲ. ಹೌದು, ನಮ್ಮ ಸಂಘ ಪ್ರತ್ಯೇಕ ಇದೆ ಅಲ್ಲ ಆಲ್ರೆಡಿ. ನಮ್ಮ ಸಂಘ ಏನಿದೆ ಅದೇ ಫೈನಲ್ಲು. ಎರಡೇ ಕಡೆ ಇರೋದು ನಮ್ಮದು. ಒಂದು ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ಸ್ಬೇಕು ಅಥವಾ ವೀರಶೈವ ಪಂಚಮಸಾಲಿ ಬರ್ಸ್ಬೇಕು. ಅದಕ್ಕೆ ಆ ಕಡೆ ಲೆಫ್ಟ್ ಇಲ್ಲ, ರೈಟ್ ಇಲ್ಲ, ನಮ್ಮ ಕ್ಲಾರಿಟಿ ಇದೆ. ಎರಡರಲ್ಲಿ ಒಂದು ಬರ್ಸ್ಬೇಕು, ಅದ್ರ ಬಗ್ಗೆ ಸಮಾಲೋಚನೆ ಮಾಡ್ತೀವಿ.
ಅಂದ್ರೆ ಪಂಚಮಸಾಲಿ ಅಂತ ಇರಬೇಕು.
ಹಾಂ, ಹೌದು,
ವೀರಶೈವ ಪಂಚಮಸಾಲಿ ಅಥವಾ ಪಂಚಮಸಾಲಿ,
ಪಂಚಮಸಾಲಿ ಲಿಂಗಾಯತ ಎರಡೇ ಕಡೆ ಇರೋದು.
ವೀರಶೈವ ಲಿಂಗಾಯತ ಅನ್ನೋ ಬರ್ಸಂಗಿಲ್ಲ.
ಅದ್ರ ನಮ್ಮ ಪಂಚಮಸಾಲಿ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ವೀರಶೈವ ಲಿಂಗಾಯತ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಅಂತ ಇಲ್ಲೇ ಇಲ್ಲ. ಅಲ್ಲಿರೋದು ಯಾವುದಪ್ಪ? ಪಂಚಮಸಾಲಿ ಲಿಂಗಾಯತ, ವೀರಶೈವ ಪಂಚಮಸಾಲಿ ಅಂತಿದೆ.
ನೀವೇನು ಲಿಂಗಾಯತ ಬರ್ಸಂಗಿಲ್ಲ.
12, 17.
ಅದಕ್ಕೆ 17ಕ್ಕೆ ಹೇಳ್ತೇವೆ. ಅದ್ರ ಸಲುವಾಗಿ ನಾವು ಭಕ್ತರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದೇವೆ. ನೋಡಿ, ಅದಕ್ಕೆ ನಾವು ಹೇಳಿದ್ವಿ, ಈಗ ಲಿಂಗಾಯತ ಧರ್ಮ ಅಂತ ಹೇಳೋರು, ವೀರಶೈವ ಲಿಂಗಾಯತ ಧರ್ಮ ಅಂತ ಹೇಳೋರು ಎಷ್ಟು ಜನಸಂಖ್ಯೆ ಹೇಳಿಕೆಯನ್ನು ಕೊಡೋರು ಎಷ್ಟು ಜನಸಂಖ್ಯೆ ಇದ್ದಾರೆ? ಅವ್ರು ಯಾರು ಪಂಚಮಸಾಲಿ ಇದ್ದಾರೆ ಅದರಲ್ಲಿ? ಆ ಹೇಳಿಕೆ ಕೊಡೋಲ್ಲಿ ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಅವರು ಬೇರೆ ಹಿಡನ್ ಅಜೆಂಡಾ ಇದೆ. ಅದಕ್ಕೆ ಅವ್ರಿಗೂ ನಮಗೆ ಸಂಬಂಧ ಇಲ್ಲ. ನಮ್ಮದಿರೋದು ಪ್ರತ್ಯೇಕ ಪಂಚಮಸಾಲಿ ಪೀಠಗಳಿದ್ದಾವೆ. ಪಂಚಮಸಾಲಿ ಪೀಠಗಳು ಏನು ನಿರ್ಣಯ ಅದು ಫೈನಲ್ ಆಗಿರ್ಬೇಕು. ಯಾಕಂದರೆ ಇಲ್ಲಿವರೆಗೆ ನೂರಾರು ವರ್ಷಗಳಿಂದ ನಮ್ಮನ್ನು ಆಳಿದಾರೆ ಅವರು. ನಮ್ಮ ಸಮುದಾಯಕ್ಕೆ ಒಬ್ಬರು 2A ಇದ್ದಾರೆ, ಒಬ್ಬರು SC ಯಲ್ಲಿದ್ದಾರೆ, ಒಬ್ಬರು ST ಯಲ್ಲಿದ್ದಾರೆ, 3 ಯಲ್ಲಿದ್ದಾರೆ. ಲಿಂಗಾಯತ್ ಎಲ್ಲರೂ ಒಂದು ಅಂತೀರಂದ್ರೆ ಫಸ್ಟ್ ಮೀಸಲಾತಿ ಒಂದು ಮಾಡಂತ ಹೇಳ್ತೀವಿ ನಾವು. ಇಲ್ಲಿವರೆಗೆ ಯಾರು ಮಾಡಿದಾರಪ್ಪ ಲಿಂಗಾಯತ್ ಮೀಸಲಾತಿ ಒಂದು ಅಂತ ಯಾರು ಹೋರಾಟ ಮಾಡಿದ್ದಾರೆ? ಯಾವ ರಾಜಕಾರಣಿ ಬಂದು ಎಲ್ಲರಿಗೂ ಒಂದು ಮೀಸಲಾತಿ ಸಿಗಬೇಕು ಅಂತೇಳಿ? ನಾವು ಮೊನ್ನೆ ಮುಂಬೈಗೆ ಹೋಗಿದ್ವಿ. ಒಂದು ವಾರಗಳ ಹಿಂದೆ ಮುಂಬೈ ಗಣೇಶ ಚತುರ್ಥಿಗೆ ನಾವು ಮುಂಬೈಗೆ ಹೋಗಿದ್ದೀವಿ. ಮುಂಬೈ ಸರ್ಕಾರ ನಮ್ಮನ್ನು ಆಹ್ವಾನ ಮಾಡಿತ್ತು. ಆ ಸಂದರ್ಭದಲ್ಲಿ ಮುಂಬೈಗೆ ಹೋದಾಗ ಒಬ್ಬ ಜಾರಂಗೆ ಪಾಟೀಲ್ ಅಂತ 42 ವರ್ಷದ ಒಬ್ಬ ಯುವಕ ಮರಾಠರಿಗೆ ಮೀಸಲಾತಿ ಸಿಗಬೇಕು OBC ಅಂತೇಳಿ 3 ದಿನದಲ್ಲಿ ಮೀಸಲಾತಿ ಪಡ್ಕೊಂಡ್ರು ಅವ್ರು. ಒಬ್ಬ 42 ವರ್ಷದ ಯುವಕ ಇಡೀ ಮಹಾರಾಷ್ಟ್ರದ ಸರ್ಕಾರವನ್ನು ನಡೆಸಿಬಿಟ್ರು ಅವರು. ನಾವು ಅಲ್ಲೇ ಇದ್ದೀವಿ ಅವಾಗ. ಕೋಟಿ ಕೋಟಿ ಜನ ಮರಾಠರು ಮುಂಬೈಗೆ ಬಂದರು. ಹಾಗಾಗಿ ಇವತ್ತು ಏನೇನು ದಿನಾಲು ಪೇಪರಲ್ಲಿ ಟಿವಿಯಲ್ಲಿ ಅದು ಬರ್ಸ್ಬೇಕು, ಸುಮ್ಮನೆ ಹೇಳ್ತಾರಷ್ಟೇ, ಎಲ್ಲ ಒರೆಸ್ಬೇಕಂತ. ಒಳಗಡೆ ಒಳಗೆ ಅವ್ರು ಏನು ಬರ್ಸಿದ್ದಾರೆ? ಇವತ್ತು ಸಮುದಾಯ ಯಾಕೆ ನಮಗೆ ಪಂಚಮ ಪ್ರತ್ಯೇಕ ಆಯಿತು? ನಮ್ಮ ಸಲುವಾಗಿ ಯಾರೂ ಮಾತಾಡಲಿಲ್ಲ. ಕೆಲವರು ಬೇಡ ಜಂಗಮ ಅಂತೇಳಿ ನಮ್ಮನ್ನ SC ಕೇಳಿದರು, ಕೆಲವರು 2A ಅಂತ ಕೇಳಿದರು. ತಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡ್ರು. ಹೊರಗಡೆ ಮಾತ್ರ ಅಧಿಕಾರ ಪಡ್ಕೋಬೇಕಾದ್ರೆ ನಾವೆಲ್ಲ ಒಂದಂತ ಹೇಳ್ತಾರೆ. ಆದರೆ ಸಮುದಾಯಕ್ಕೆ ನ್ಯಾಯ ಸಿಗಬೇಕಂದಾಗ ಅವರ ಬೇರೆ ನಾವು ಬೇರೆ ಅಂತ ಮಾಡ್ತಾರೆ.
ಈ ಥರ ಮಾಡೋರು ಯಾವ ನಿಮ್ಮಲ್ಲಿ ಯಾವ ಗುಂಪು?
ಸರಿ, ನೀವು
ಈಗೆಲ್ಲ ಗೊತ್ತದಲ್ಲ, ಅದು ವೀರಶೈವ ಮಹಾಸಭಾನೂ ಇದೆ, ಜಾಗತಿಕ ಲಿಂಗಾಯತ್ ಮಹಾಸಭಾನೂ ಇದೆ.
ವೀರಶೈವ ಜಾಗತಿಕ.
ಅಲ್ಲ, ನೀವು ವಿರಕ್ತ ಮಠಗಳ ಬಗ್ಗೆ ಹೇಳಿದ್ರಿ, ಅದಕ್ಕೆ ನೀವೆಲ್ಲ ಮಠಾಧೀಶರು ಒಂದು ಒಂದು ಚರ್ಚೆ ಮಾಡ್ಬೇಕು.
ಹೌದೌದು, ಅಲ್ಲಲ್ಲ, ನಾವು ಯಾವುದೇ ಮಟ್ಟದ ನಮ್ಮ ಸಂಬಂಧ ಇಲ್ಲ. ನಮಗಿರೋದು ಪಂಚಮಸಾಲಿಯ ಪೀಠಗಳು. ಅವರಿಂದ ಹೊರಗಡೆ ಬಂದವರು ನಾವು. ವಿರಕ್ತ ಮಠದ ಸ್ವಾಮಿಗಳಿಗೂ ಸಂಬಂಧ ಇಲ್ಲ, ಗುರುವರ್ಗದ ಸ್ವಾಮಿಗಳಿಗೂ ಸಂಬಂಧ ಇಲ್ಲ. ನಮ್ಮದು ಒಂದೇ ಪಂಚಮಸಾಲಿ. ಜಾತಿ ಸಮೀಕ್ಷೆ ವಿಷಯದಲ್ಲಿ ಮತ್ತು ಬೇರೆ ಟಾಪಿಕ್ದಲ್ಲೇ ಬೇರೆ ಮಾತಾಡೋಣ, ಆದರೆ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಒಂದೇ ಕಡೆಗೆ ಪಂಚಮಸಾಲಿ ಜಂಕೆ ತೋರಿಸ್ಬೇಕಾಗಿದೆ. ನಾವು ಅದು ಇದು ಬರೋದಂತೇಳಿ ಮತ್ತೆ ಕಳ್ಕೊ 10 ಕೂಡ 11 ಪರ್ಷ ಕೂಡ ಗೋವಿಂದ ಆಗಬಾರ್ದು. ನಾವು ನಮ್ಮ ಸಮುದಾಯದ ಅಸ್ತಿತ್ವದ ಪ್ರಶ್ನೆ. ನಾಳೆ ಈಗ ನಾವು ಮೊನ್ನೆ ದೇಶದ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಜೊತೆಗೆ ಭೇಟಿಯಾಗಿದ್ದೀವಿ, ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ. ಈಗ ನಾವು ಕೇಂದ್ರದ OBC ಕಡೆಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿದೆ ನಮ್ಮ ಸಮುದಾಯ. ಯಾಕಂದರೆ 27% ಅಲ್ಲಿ ಮೀಸಲಾತಿ ಸಿಗುತ್ತೆ. ಎಷ್ಟು ಜನ ನಮ್ಮ ಮಕ್ಕಳಿಗೆ IAS ಆಗಿದ್ದಾರೆ ಈಗ, ಎಷ್ಟು ಜನ ಮಕ್ಕಳು IPS ಆಗಿದ್ದಾರೆ, ಎಷ್ಟು ಜನ ನಮ್ಮ ಮಕ್ಕಳಿಗೆ 98 ಮಾರ್ಕ್ಸ್ ತೆಗೆದುಕೊಂಡ್ರು ನೀಟ್ ಪರೀಕ್ಷೆಯಲ್ಲಿ ಮೆಡಿಕಲ್ ಸೀಟ್ ಪಡೆಯಲು ಎಷ್ಟು ನಾವು ಯಾಕೆ ವಿಫಲರಾಗಿದ್ವಿ ಅಂದರೆ ಕೇಂದ್ರದ OBCಲಿ ಇಲ್ಲ. ನಾವು ರಾಜ್ಯದ OBCಲಿ ಇದ್ದೀವಿ. ರಾಜ್ಯದಲ್ಲಿ OBC ಇರೋದು ಕೇಂದ್ರದ OBCಲೇ ಬರಬೇಕು ಅಂತ ನಮ್ಮದು ಇಚ್ಛೆ.
ಅದು ಬರಬೇಕಂದ್ರೆ ಅದಕ್ಕೆ ಈಗಾಗಲೇ ಏನೇನು ಬೇಕೋ ಅದೆಲ್ಲ ದಾಖಲಾತಿ ನಾವು ಕೊಟ್ಟಿದ್ದೇವೆ ಕೇಂದ್ರದ ಹಿಂದುಳಿದ ವರ್ಗ ಆಯೋಗಕ್ಕೆ. ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತೀವಿ. ಹಾಗಾಗಿ ಈ ವಿಚಾರದಲ್ಲಿ ಟು the point, ಈ ಜಾತಿ ಸಮೀಕ್ಷೆಯಲ್ಲಿ ನಾವು ಪಂಚಮಸಾಲಿ ಬರ್ಸ್ಬೇಕು, ನಮ್ಮ ಅಸ್ತಿತ್ವದ ಪ್ರಶ್ನೆ ಇದು. ಸೊ ಎರಡು ಕಡೆ ಪಂಚಮಸಾಲಿ ಇರೋದು, ಒಂದು ವೀರಶೈವ ಪಂಚಮಸಾಲಿ ಅಂತಿದೆ, ಲಿಂಗಾಯತ್ ಪಂಚಮಸಾಲಿ ಇದೆ. ಎರಡರಲ್ಲಿ ಒಂದು ಬರೆಸ್ತೀವಿ. 17 ತಾರೀಕು ಅದು ಫೈನಲ್ ಆಗುತ್ತೆ.
ಆ ಪಟ್ಟಿಯಿಂದ ಜೈನ ಪಂಚಮಸಾಲಿ ಅಂತ ಏನಾದ್ರು ರಿಮೂವ್ ಮಾಡೋದಕ್ಕೆ ಏನಾರ ಮನವಿ ಕೊಡ್ತೀರಾ?
ಅದು ಚೆಕ್ ಮಾಡ್ಕೊತೀವಿ, ಚೆಕ್ ಮಾಡ್ತೀವಿ. ಅಲ್ಲ, ಅದು ಮನವಿ ಕೊಡ್ತೇವೆ, ಅದಕ್ಕೆ ಬೇಕಾದ ಸಂಬಂಧಪಟ್ಟಂಥವ್ರು ಮಾತಾಡ್ತಾರೆ. ಇಲ್ಲ, ನಾವು ಬೇರೆಯವ್ರ ಬಗ್ಗೆ ಒಟ್ಟ ಮಾತಾಡೋದಿಲ್ಲ. ನಮ್ಮದು to the point, very well organised ನಮ್ಮ ಆರ್ಗನೈಸೇಷನು. ನಮಗಿದಿಷ್ಟೇ. ಉಳಿದ ಪ್ರಶ್ನೆಗಳಿಗೆ ಕೇಳ್ಬೋದು ನೀವು ಪ್ರಶ್ನೆಗಳು, ಎಲ್ಲ ಪ್ರಶ್ನೆಗಳು ಉತ್ತರ ಕೊಡಬೇಕು ಅಂತೇನಿಲ್ಲ. ಏನಿದೆ ಇದರಲ್ಲಿ, ಇದು ಕೂಡ ಇದರಲ್ಲಿ ವಿಶೇಷ ಮಾಡಿದ್ದಾರೆ ಮತ್ತೆ ಈ ಸಲ, ಅದೊಂದು ನಿಮಗೆ ಹೇಳ್ತೇವೆ.
11
ಕಾಲಮ್ ತೋರಿಸಿದಾರೆ ಅವರು. ಒಂದು ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಸಿಖ್, ಬೌದ್ಧ, ಪಾರ್ಸಿ, ನಾಸ್ತಿಕ ಅನ್ನೋದೊಂದು ತೋರ್ಸ್ಯಾರ.
ಅದು ಒಂದು ಧರ್ಮ ಅಂತ.
ಗೊತ್ತಿಲ್ಲ ಅನ್ನೋದೊಂದು ಬರ್ತಾರೆ ಇಲ್ಲಿ, ಅದೋ ಒಂದು ಧರ್ಮ ಅಂತೆ, not known ಅಂತ. ಇನ್ನೊಂದು ರೆಫ್ಯೂಸ್ ಟು ಡಿಸ್ಕ್ಲೋಸ್ ಅಂದ್ರೆ ತಿಳಿಸಲು ನಿರಾಕರಿಸುತ್ತಾರೆ, ಅಂದ್ರೆ ನಮ್ಮ ಧರ್ಮನ ಹೇಳಲ್ಲಪ್ಪ ಅಂತ ಹೇಳೋರಿಗೆ. ಇನ್ನೊಂದು ಇತರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿವರೆಗೆ ಒಂದು ನಿಮಗೆ ಕ್ಲಾರಿಟಿ ಇರಲಿ, ಇದರಲ್ಲಿ ನಾವು ಎಲ್ಲಿ ಬರ್ತೀವಿ ಅಂತ ಹಿಂದುವಿನಲ್ಲಿ ಬರ್ತೀವಿ ನಾವು. ಈ ಜಾತಿ ಪಟ್ಟಿಯಲ್ಲಿ ಏನು ಎಲ್ಲಿ ಬರ್ತೀವಿ ನಾವು? ಹಿಂದುವಿನಲ್ಲಿ ಬರ್ತೀವಿ. ಸೊ ನಮ್ಮ 2002ಕ್ಕಿಂತ ಪೂರ್ವದಲ್ಲಿ ಕರ್ನಾಟಕದ ಯಾವುದೇ ಒಬ್ಬ ಲಿಂಗಾಯತರದು ನೀವು ಜಾತಿ ಪ್ರಮಾಣ ಪತ್ರ ನೋಡಿದ್ರೆ ಹಿಂದೂ ಲಿಂಗಾಯತ್ ಅಂತಿದೆ ಅಥವಾ ಹಿಂದೂ ಲಿಂಗವಂತಿದೆ. ಮೊದಲಿಂದ 2002ರ ನಂತರದಲ್ಲಿ ವೀರಶೈವ ಅನ್ನೋದು ಸೇರಿದೆ. ದಾಖಲಾತಿಯಲ್ಲಿ ಹೇಳ್ತಾ ಇರೋದು ನಾನು. ಪಂಚಮಸಾಲಿ ದಾಖಲಾತಿ ಸೇರಿದ್ದು 2008ರಲ್ಲಿ. ದಾಖಲಾತಿ ಮೊದಲು ಎಲ್ಲ ಏನಿತ್ತು, ಹಿಂದೂ ಲಿಂಗಾಯತ, ಹಿಂದೂ ಲಿಂಗವಂತಿದೆ. ಹಾಗಾಗಿ ಧರ್ಮದ ಕಾಲಮ್ನಲ್ಲಿ ನಮ್ಮಲ್ಲಿ ಕ್ಲಾರಿಟಿ ಇದೆ, ಹಿಂದೂ ಅಂತಿದೆ. ಈಗ ನಾವು ಬರ್ಸ್ಬೇಕಾಗಿರೋದು ಜಾತಿ ಕಾಲಮ್ನಲ್ಲಿ ಅಷ್ಟೇ. ಹೇಳಿದ್ವಿ, ಬಸವ ಸಂಸ್ಕೃತಿ ಯಾತ್ರೆಗೆ ಸ್ವಾಗತವನ್ನು ಮಾಡಿದ್ವಿ, ಅದು ಯಶಸ್ವಿಯಾಗಲಿ ಹಾರೈಸಿದ್ದೇವೆ. ಯಾಕಂದ್ರೆ ಅದರಲ್ಲಿ ಒಳ್ಳೆ ಒಳ್ಳೆ ಸ್ವಾಮೀಜಿಯವರು ಇದ್ದಾರೆ. ಇಳಕಲ್ಲದ ಗುರುಮಹಾಂತಪ್ಪಗಳು ಮತ್ತು ಬಾಲ್ಕಿಯ ಚನ್ನಬಸವ ಪಟ್ಟದೇವರಂಥ ಸ್ವಾಮೀಜಿಯವರು, ಒಳ್ಳೆ ಒಳ್ಳೆ ಜ್ಞಾನಿಗಳಿದ್ದಾರೆ. ಸಮಾಜದ ಬಗ್ಗೆ ಒಂದು ಒಳ್ಳೆ ಸ್ಪಷ್ಟತೆ ಇದೆ. ನಾವೆಲ್ಲ ಬಾಲ್ಯದಲ್ಲಿ ಅವ್ರ ಹತ್ರ ಇದ್ದು ಕಲ್ತವ್ರು ನಾವು. ಹಾಗಾಗಿ ಗುರುಗಳನ್ನುವಂಥ ಗೌರವ ಕೂಡ ಇದೆ. ಹಾಗಾಗಿ ಬಸವ ಸಂಸ್ಕೃತಿ ಯಾತ್ರೆ ಈಗಾಗಲೇ ಏನು ಆರಂಭವಾಗಿದೆ, ಒಂದು ಒಳ್ಳೆಯ ರೀತಿಯಿಂದ ಯಾತ್ರೆ ಆರಂಭವಾಗಿದೆ. ನಾವು ಅವ್ರಿಗೆ ಹೇಳಿರೋದಿಷ್ಟೇ, ನೀವು ಬಸವಣ್ಣನವರ ವಿಚಾರಗಳನ್ನ ಹೇಳಿ. ಬಸವಾದಿ ಶರಣರು 770 ಜನ ಇದ್ದರು. ಅವರ ಅದ್ಭುತವಾಗಿರುವಂಥ ಕಥೆಗಳಿದ್ದಾವೆ, ಜೀವನ ದೃಷ್ಟಾಂತಗಳಿದ್ದಾವೆ, ಭಕ್ತರಲ್ಲಿ ಭಕ್ತಿ ಬರುವ ಹಾಗೆ ಹೇಳಿ, ಅದಕ್ಕೆ ನಾವು ನಿಮಗೆ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದೇವೆ. ಆದರೆ ಅದ್ರ ಬಿಟ್ಟು ಹಿಂದೂಗಳನ್ನ ಟೀಕೆ ಮಾಡೋದು, ಗಣೇಶಗಳ ಬೈಯೋದು, ಆ ದೇವ್ರನ್ನ ಬೈಯೋದು, ಭಕ್ತಿಯ ನಾಸ್ತಿಕರು ಮಾಡುವಂಥ ಯಾವುದೇ ವಿಚಾರಗಳನ್ನ ಹೇಳಕ್ಕೆ ಹೋಗಬೇಡಿ ಅಂತ ಹೇಳಿದ್ದೇವೆ. ಅಲ್ಲ, ಅದಕ್ಕೇನೆ ನಮ್ಗೆ ಅದು ಸಂಬಂಧ ಇಲ್ಲ, ಅವ್ರ ಹೇಳಿಕೆಗೂ ಸಂಬಂಧ ಇಲ್ಲ ನಮ್ಗೆ.
ಆಗಿದೆ ಅಜೆಂಡಾ, ಅದೇ ಅಜೆಂಡಾ ಇದೆ ನಮ್ದು.
ಆಗಿರ್ಬೋದು, ಇಲ್ಲ ಆಗಿರ್ಬೋದು. ನಾವು ಅದಕ್ಕೆ ಹೇಳಿದ್ದೀವಲ್ಲ, ಈಗ ಧರ್ಮದ ಹೋರಾಟಕ್ಕೆ ಮಾಡಕತ್ತಿಲ್ಲ ನಾವು. ನಮ್ಮ ಹೋರಾಟದು ನಮ್ಮ ಜಾತಿಯ ಅಸ್ತಿತ್ವದ ಪ್ರಶ್ನೆ ಇದೆ. ಅದು ಹಿಂದೆ ಬರೀ 10,56,000 ಇರ್ತದೆ, ನಾವು 84 ಲಕ್ಷಕ್ಕಿಂತ 10 ಲಕ್ಷ ಇದ್ದೀವಿ. ಅವಾಗೆಲ್ಲ 4 ರೂಮಲ್ಲಿ ಕೂತ್ಕೊಂಡು ಬರ್ದಂಗಿತ್ತದು. ಅದಕ್ಕಾಗಿ ಎಲ್ಲರೂ ತಿರಸ್ಕಾರ ಮಾಡಿದರು. ಈಗ ಬಂದಿರೋದೇನಪ್ಪ ನಮ್ಮದು ಜಾತಿ ಸಮೀಕ್ಷೆ, ಅದರಲ್ಲಿ ಸ್ಪಷ್ಟತೆ ಬರ್ಸ್ಬೇಕು. ಈಗಾಗಲೇ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂಥೇಳಿ ದೆಹಲಿಗೆ ಅದನ್ನು ಕಳಿಸಿದ್ದಾರೆ ಸಿದ್ದರಾಮಯ್ಯವರು ಅದನ್ನು ಕಳಿಸಿದ್ದಾರೆ. ಈಗ ಇದರಲ್ಲಿ ಬರ್ಸೋದ್ರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಈಗ ನಾವು ಬರ್ಸ್ಬೇಕಾಗಿರೋದು ಜಾತಿ ಬೇಕಾಗಿದೆ. ಇನ್ನೊಂದು ಬರೋದು ನೆಕ್ಸ್ಟು 26ನೇ ಇಸ್ವಿಲಿ ಕೇಂದ್ರದ ಜಾತಿ ಸಮೀಕ್ಷೆ ಬರುತ್ತೆ. ಇಲ್ಲಿವರೆಗೆ ಜನಗಣತಿ ಅಂತ ಹೇಳ್ತಾ ಇದ್ರು, ಈಗ ಅದು ಅಧಿಕೃತವಾಗಿ ಜಾತಿ ಗಣತಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಸ್ಪಷ್ಟವಾಗಿ ಬರೆಸ್ತೇವೆ. ನೀವು ಈ ಲಿಸ್ಟ್ನಲ್ಲಿ ತರಿಸಿ, ಆವಾಗ ನಾವು ಬರೆಸ್ತೇವೆ. ಮೊದಲೆಲ್ಲ ಹಿಂದೂ ಜೈನ ಹಿಂದೂ ಜೈನ ಅಂತ ಬರ್ಸ್ತಿದ್ರು ಧರ್ಮ ಹೋಗ್ತಿತ್ತು ಬದಲು. ಹಿಂದೂ ಸಿಖ್ ಅಂತ ಬರ್ಸ್ತಾ ಇದ್ರು. ಜೈನ ಆಯಿತು, ಸಿಖ್ ಆಯಿತು, ಅವ್ರು ಪ್ರತ್ಯೇಕವಾಗಿ ಲಿಸ್ಟಲ್ಲಿ ಬಂದು ಹಂಗೆ ಲಿಂಗಾಯತ್ ಬರಲಿ ಅಥವಾ ಇನ್ನೊಂದು ಬರಲಿ, ಆವಾಗ ನಾವು ಅದನ್ನು ಬರ್ಸ್ತೇವೆ. ನಾವು ಮೊದಲೇ ಹೇಳಿದ್ವಿ, ನೀವು ಸ್ವಲ್ಪ ತಡವಾಗಿ ಬಂದ್ರಿ. ವೀರಶೈವ ಮಹಾಸಭಾಕ್ಕೂ ನಮಗೆ ಸಂಬಂಧ ಇಲ್ಲ, ಜಾಗತಿಕ ಲಿಂಗಾಯತ್ ಮಹಾಸಭಾಕ್ಕೂ ಸಂಬಂಧ ಇಲ್ಲ, ಯಾವುದೇ ಮಠಾಧಿಪತಿಗಳು ಹೇಳೋದಕ್ಕೆ ಹೇಳಿಕೆಗೂ ಸಂಬಂಧ ಇಲ್ಲ. ನಮ್ಮ ಸಂಬಂಧ ಇರೋದು 17ನೇ ತಾರೀಕು ನಾವು ಕೂಡಲ ಸಂಗಮದ ಪೀಠದವರು, ನಮ್ಮ ಸಮುದಾಯದ ಎಲ್ಲ ಹಿರಿಯರು ಸೇರ್ತೇವೆ. ಸೇರಿ ಈಗಾಗಲೇ ನಾವು ಇಡೀ ರಾಜ್ಯಾದ್ಯಂತ ಸಮಾಲೋಚನೆ ಮಾಡ್ತಾ ಇದ್ದೀವಿ. ಇದು 12ನೇ ಜಿಲ್ಲೆ. ಇದು ಗದಗ ಬರೋಕ್ಕಿಂತ ಮೊದಲು ಎಲ್ಲ ಜಿಲ್ಲೆಯಲ್ಲಿ ಮಾಡಿ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡಕತ್ತೀವಿ ಪ್ರತಿಯೊಬ್ಬರ ಹೇಳಿಕೆಗಳನ್ನು, ಮತ್ತು ಅವುಗಳನ್ನ ದಾಖಲಾತಿ ಮಾಡ್ತಾ ಇದ್ದೀವಿ. ಆ ದಾಖಲಾತಿಗಳನ್ನ ತೆಗೆದುಕೊಂಡು ಸಮಗ್ರವಾಗಿ 16ನೇ ತಾರೀಕು ಪೀಠದಲ್ಲಿ ಮೀಟಿಂಗ್ ಇದೆ, ಹರಿಹರ ಪೀಠದಲ್ಲಿ. 17 ತಾರೀಕು ಹುಬ್ಬಳ್ಳಿ RN Shetty ಕಲ್ಯಾಣ ಮಂಟಪದಲ್ಲಿ ಇದೆ. ಸೊ ಅಲ್ಲಿ ನಾವು ಫೈನಲ್ ಮಾಡ್ತೇವೆ. ಹಾಗಾಗಿ ನಮ್ಮ ಭಕ್ತರು ಗೊಂದಲ ಆಗೋ ಅವಶ್ಯಕತೆ ಇಲ್ಲ. ಹೌದು, ಪಂಚಮಸಾಲಿ ಲಿಂಗಾಯತಲ ಹೈಯೆಸ್ಟ್ ಇರೋರು ಯಾರು? ಪಂಚಮಸಾಲಿಗಳೇ. ಲಿಂಗಾಯತರ ದೊಡ್ಡ ಸಂಖ್ಯೆ ಅಂದ್ರೆ ಪಂಚಮಸಾಲಿ, ಮತ್ತು ಪಂಚಮಸಾಲಿ ಏಳಿಗೆಗೆ ಪೀಠಗಳಿರೋದು. ನೋಡಿ, ಈಗ 17ನೇ ತಾರೀಕು ನಾವು ಒಂದು ಕಡೆ ಸೇರ್ತಾ ಇದ್ದೀವಿ, ಒಂದು ವೇದಿಕೆ ನಿರ್ಮಾಣ ಆಗಿದೆ. ಅದಾದ ಮೇಲೆ 17ರಿಂದ ಕಂಟಿನ್ಯೂಸ್ ಅಪ್ ಟು ಈ ಮೀಸಲಾತಿ ಈ ಸರ್ವೆ ಆಗುವವರೆಗೂ ನಾವೆಲ್ಲ ಕೂಡೇ ಹಂಚ್ಕೊಂಡು ಎಲ್ಲ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತೀವಿ. ತಾಲೂಕಾ ಅಧ್ಯಕ್ಷರಿದ್ದಾರೆ, ತಾಲೂಕು ಗ್ರಾಮ ಘಟಕಗಳಿದ್ದಾವೆ, ಅವರಿಗೆಲ್ಲರೂ ಕೆಲಸವನ್ನು ಕೊಡ್ತೀವಿ ಈ ವಿಚಾರದಲ್ಲಿ.
ಇನ್ನು ಮೂರು ಮಠ
ಎಲ್ಲರೂ we are all one.
ಯಾವ ಮಠ?
17ರಿಂದ ಶುರು.
ನಮ್ಮ ಕೂಡಲ ಸಂಗಮ ಅಜ್ಜರು, ನಮ್ಮ ಬಬಲೇಶ್ವರ ಅಜ್ಜರು ಅಷ್ಟೇ ಅಲ್ಲ, ನಮ್ಮ ಪಂಚಮಸಾಲಿ 80 ಜನ ಸ್ವಾಮೀಜಿಯವರು ಇದ್ದಾರೆ.
80.
ಅವರೆಲ್ಲರೂ ಕೆಲಸ ಹಚ್ಚಿಬಿಟ್ಟಿದ್ದೀವಿ ಆಲ್ರೆಡಿ. ಅವರೆಲ್ಲ ಸ್ವಾಮೀಜಿ ಆಯಾ ತಾಲೂಕದಲ್ಲಿ, ಜಿಲ್ಲೆಯಲ್ಲಿ ಅವರ ಅಭಿಪ್ರಾಯ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಸಣ್ಣ ಮಠದ ಪಂಚಮಸಾಲಿ ಸ್ವಾಮೀಜಿ ಅವ್ರು ನಮ್ಮವರೇ, ಅವರೆಲ್ಲರೂ ನಮ್ಮ ಪೀಠಾಧ್ಯಕ್ಷರೇ ಅವರು, ನಮ್ಮ ದೃಷ್ಟಿಯಲ್ಲಿ ಅವರೆಲ್ಲ ಒಂದೇ. ಹಾಗಾಗಿ ಎಲ್ಲರೂ ಆಯಾ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಅವರವರು ಈಗಾಗಲೇ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕೂಡ್ಕೊಂಡು ಒಟ್ಟು ನಮ್ಮ ರಾಜ್ಯದ ಪಂಚಮಸಾಲಿ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಸ್ಪಷ್ಟಪಡಿಸ್ತೇವೆ.